ನಮಸ್ಕಾರ ಸ್ನೇಹಿತರೆ, ಭೂಮಿಯಲ್ಲಿ ನಾವು ಸುಂದರವಾಗಿ ಬದುಕೋದಕ್ಕೆ ಏನು ಬೇಕು ಅಂತ ನಮ್ಮಲ್ಲಿ ನಾವೇ ಪ್ರಶ್ನೆಯನ್ನು ಹಾಕಿಕೊಂಡಾಗ ಇದಕ್ಕೆ ಉತ್ತರವಾಗಿ ಪ್ರಕೃತಿ ನಮಗೆ ಎಷ್ಟು ಚಂದವಾಗಿ ಉತ್ತರ ನೀಡುತ್ತೆ ಅಂದರೆ ಈ ಕಥೆಯನ್ನು ನೀವು ಕೇಳಲೇಬೇಕು. ಎಲ್ಲವನ್ನ ಪ್ರಕೃತಿ ನಮಗೆ ಕೊಟ್ಟಿದೆ. ಉಸಿರಾಡಲು ಗಾಳಿ, ಬೆಚ್ಚನೆಯ ಬೆಳಕು, ಕುಡಿಯಲು ನೀರು, ತಿನ್ನಲು ಅನ್ನ ಎಲ್ಲವನ್ನೂ. ಇಲ್ಲಿ ಬದುಕೋಕೆ ಬೇಕಿರುವುದು ಒಂದು ಸಣ್ಣ ವಿವೇಚನೆಯಷ್ಟೇ, ಅತಿ ಬುದ್ಧಿವಂತಿಕೆಯಲ್ಲ. ಪ್ರಾಣಿ ಪಕ್ಷಿಗಳು ಪ್ರಕೃತಿ ಕೊಟ್ಟಿರೋದನ್ನ ಪ್ರಕೃತಿಗೂ ಹಾನಿಯಾಗದಂತೆ ಬಳಸಿ ಚಂದವಾಗಿ ಬದುಕಿ ಸಾವಿನಲ್ಲೂ ಸಾರ್ಥಕತೆಯನ್ನ ಪಡೆಯುತ್ತವೆ. ಆದರೆ ಮನುಷ್ಯ ಮಾತ್ರ ತನ್ನ ಕೂಡಿಡುವ ಬುದ್ಧಿಯಿಂದ ಇಲ್ಲದ ಉಪಾಯಗಳನ್ನ ಬಳಸಿ ಪ್ರಕೃತಿಯನ್ನೂ ಹಾಳು ಮಾಡಿ ತನ್ನ ವಿನಾಶಕ್ಕೂ ಕಾರಣ ಆಗ್ತಾನೆ. ಪ್ರಾಣಿ ಪಕ್ಷಿಗಳಿಗೆ ತಮ್ಮ ಅಗತ್ಯಕ್ಕೆ ತಕ್ಕಷ್ಟು ಪುಟ್ಟ ಗೂಡೋ ಗುಹೆಯೋ ಸಾಕು. ಆದರೆ ಮನುಷ್ಯನಿಗೆ ಮಾತ್ರ ಐಷಾರಾಮಿ ಮನೆ ಬೇಕು, ಅಲ್ಲಿ ಬೆವರಬಾರದು ಅಂತ, ಚಳಿಯೂ ಆಗಬಾರದು ಅಂತ AC, cooler, heater ಎಲ್ಲವೂ ಬೇಕು. ಈ ಬೇಕು ಬೇಕುಗಳ ನಡುವೆ ನಿಜಕ್ಕೂ ನಮಗೆ ಬೇಕಾಗಿರುವುದಾದರೂ ಏನು? ನೆಮ್ಮದಿ. ಹೌದು, ಬದುಕು ಅಂದ್ರೆ ಇಷ್ಟೇ. ಯಾರಿಗೂ ತೊಂದರೆ ನೀಡದೆ, ನಮಗೂ ನಮ್ಮ ಆತ್ಮಕ್ಕೂ ರಾಶಿ ತೊಂದರೆ ನೀಡಿಕೊಳ್ಳದೆ, ನಮ್ಮ ಅಗತ್ಯಗಳಿಗೆ ಬೇಕಿರುವುದನ್ನು ಪಡೆದುಕೊಂಡು ಚಂದವಾಗಿ ಬದುಕಿಬಿಡುವುದು. ಪೂರ್ಣಚಂದ್ರ ತೇಜಸ್ವಿಯವರು ಹೇಳಿದ್ದು ಇದನ್ನೇ ಅಲ್ವಾ? ಸುಮ್ಮನೆ ನಮಗೆ ಅಗತ್ಯ ಇದ್ದಷ್ಟು ಮಾತ್ರ ತಿಳಿದುಕೊಂಡು ಮಿಕ್ಕಿದ್ದನ್ನ ನೋಡಿ ಅಚ್ಚರಿ ಪಡುತ್ತಾ ಇದ್ದು ಬಿಡುವುದು ಒಳ್ಳೆಯದು ಎಂದು. ಜಗತ್ತು ಈಗಾಗಲೇ ಎಲ್ಲವನ್ನ ಕಂಡಿದೆ. ಹೊಸದಾಗಿ ನಾವು ನೀಡುವುದೇನೂ ಇಲ್ಲ. ಸಾಧನೆ, ಸಾಹಸ, ಪ್ರಸಿದ್ಧಿ, ಪ್ರತಿಷ್ಠೆ, ಕೀರ್ತಿ, ಅಂತಸ್ತು ಈ ಎಲ್ಲ ಹಪಹಪಿಗಳನ್ನು ಬಿಟ್ಟು ಸರಳತೆಯಲ್ಲಿ ನೆಮ್ಮದಿಯನ್ನ ಅರಸಿದರೆ ಖಂಡಿತ ಅದು ನಮಗೆ ಸಿಗಬಹುದು. ಭೂಮಿಯಲ್ಲಿ ನಾವು ಅತಿಥಿಗಳಷ್ಟೇ, ವಾಸುದಾರರಲ್ಲ. ಪ್ರಕೃತಿಯನ್ನ ಅದರಂತೆ ಇರಲು ಬಿಟ್ಟು ಬಿಡೋಣ. ಗಿಡ ಮರ ಪರಿಸರ ಉಳಿಸಲು ಕಿಂಚಿತ್ತಾದರೂ ಮನಸ್ಸು ಮಾಡೋಣ ಸ್ನೇಹಿತರೆ. ಎಷ್ಟು ಅರ್ಥಗರ್ಭಿತವಾಗಿದೆಯಲ್ಲ. ಪ್ರಕೃತಿಯನ್ನ ನೋಡಿ ಕಲಿಬೇಕಾಗಿರುವುದು ಇನ್ನೂ ಸಾಕಷ್ಟಿದೆ ಸ್ನೇಹಿತರೆ. ಪ್ರಕೃತಿ ಮುಂದೆ ನಾವು ಏನೂ ಅಲ್ಲ.